ನಾಡಿನ ಸಹೃದಯ ಬಾಂಧವರೇ ತಮ್ಮೆಲ್ಲರಿಗೂ ವಿಜೃಂಭಣೆಯ ದಸರಾ ಮಹೋತ್ಸವಕ್ಕೆ ಆಗಮದ ಸ್ವಾಗತ ಇದು ಶ್ರೀ ಕೋಟೆ ಮಹಾಗಣಪತಿ ದಸರಾ ಮಂಟಪ ಸಮಿತಿಯ ನಲವತ್ತೊಂಬತ್ತನೇ ವರ್ಷದ ಕಲಾಕಾಣಿಕೆ ಈ ಬಾರಿ ಶ್ರೀ ಮುಗ್ಗಲ ಪುರಾಣದ ಏಳನೇ ಸಂಪುಟದಿಂದ ಆಯ್ದ ಶ್ರೀ ವಿಘ್ನರಾಜನಿಂದ ಮಮತಾಸುರನ ಸಂಹಾರ ಎಂಬ ಕಥಾಹಂದರವನ್ನು ಈ ವೈಭವದ ಮಂಟಪದಲ್ಲಿ ಅಳವಡಿಸಲಾಗಿದೆ ಮಾತೆ ಪಾರ್ವತಿಯ ನಗು ಮತ್ತು ಮಮತೆಯಿಂದ ಸೃಷ್ಟಿಯಾದ ಮಮನು ರಾಕ್ಷಸಗುರು ಶಂಭರಾಸುರರ ಶಿಷ್ಯನಾಗಿ ಅವರ ಆಜ್ಞೆಯಂತೆ ಮಮತಾಸುರ ಎಂಬ ನಾಮಲಿಖಿತವನ್ನು ಪಡೆದುಕೊಂಡು ಅಮರತ್ವವನ್ನು ಪಡೆದುಕೊಳ್ಳಲು ಮಾತೆ ಪಾರ್ವತಿಯನ್ನು ಒಲಿದು ಲೋಕಕಂಟಕನಾಗಿ ಮೆರೆಯುತ್ತಾನೆ ಮಮತಾಸುರನ ಅಟ್ಟಹಾಸವು ಮಿತಿ ಮೀರಿದಾಗ ಮಹಾಗಣಪತಿಯು ವಿಘ್ನರಾಜ ಶೇಷವಾಹನನಾಗಿ ಸಂಹರಿಸುವ ಪುಣ್ಯ ಕಥಾನಕವನ್ನು இத முந்தேனைபேன் ஓம் ஜகன்மாத்தையே நம ஓம் பார்வத்தேன் நம ஓம் அம்பிக்கையே நம ஓம் ஜகன்மாத்தையே நம 옴파바따마하옴암비케 간다 단녀스미 바테 단녀스 ನಿಮ್ಮ ದರ್ಶನದಿಂದ ನಾನು ಧನ್ಯನಾದೆ ಹೇಳು ಕಂದ ನಿನ್ನ ಈ ಘೋರ ತಪಸ್ಸಿಗೆ ಕಾರಣವಾದರೂ ಏನು ನಾನು ನಿಮ್ಮ ನಗು ಮತ್ತು ಮಮತೆಯಿಂದ ಜನಿಸಿದವನು ಇದಕ್ಕಿಂತ ಅದೃಷ್ಟ ಬೇಕೆ ನಾನು ಏನನ್ನು ಕೇಳಿದರೂ ನೀಡುವೆಯ ತಾಯಿ ಬೇಗ ಹೇಳು ಕಂದ ಅಮೃತ ಗಳಿಗೆ ತಾಯಿ ಜಗನ್ಮಾತೆಯ ಮಗನಾದ ನನಗೆ ಮೃತ್ಯು ಭಯ ಕಾಡುತ್ತಿರುವುದು ಸರಿಯೇ ನನಗೆ ಅಮರತ್ವವನ್ನು ಕರುಣಿಸುತ್ತಾಯಿ ನೋಡು ಕಂದ ಈ ತ್ರಿಲೋಕದಲ್ಲಿ ಜನಿಸಿದ ಪ್ರತಿಯೊಂದು ಜೀವಿಗೂ ಅಂತ್ಯ ಖಚಿತ ಇದು ಈ ಸೃಷ್ಟಿಯ ನಿಯಮ ಆದ ಕಾರಣ ಅಮರತ್ವವನ್ನು ಬಿಟ್ಟು ಬೇರೆ ಏನಾದರೂ ಕೇಳು ಹಾಗಾದರೆ ತಾಯೇ ಈ ತ್ರಿಲೋಕದಲ್ಲಿ ನಾನು ನಡೆಯುವ ದಾರಿಯಲ್ಲಿ ಯಾವುದೇ ದೇವನು ದೇವತೆಗಳಿಂದಾಗಲಿ ಹಸುರರಿಂದಾಗಲಿ ಸೋಲನ್ನೇ ಕಾಣದ ಹಾಗೆ ಪ್ರಬಲ ಶಕ್ತಿಯನ್ನು ನೀಡಿವೆಯ ತಾಯಿ ನೋಡು ಕಂದ ದೇವತೆಗಳಲ್ಲಿರುವ ಅಗಣಿತ ಶೌರ್ಯ ಸಾಹಸ ಸಕಲ ಶಕ್ತಿ ಸಾಮರ್ಥ್ಯವನ್ನು ನಿನಗೆ ನೀಡುತ್ತಿದ್ದೇನೆ ಆದರೆ ಅಧರ್ಮದ ಹಾದಿಯಲ್ಲಿ ನಡೆಯಬಾರದು ಒಂದು ವೇಳೆ ತಪ್ಪಿದ್ದಲ್ಲಿ ವಿಘ್ನ ವಿನಾಶಕನಾದ ಗಣಪತಿಯಿಂದಲೇ ನಿನ್ನ ಅಂತ್ಯ ಧರ್ಮೋ ರಕ್ಷತಿ ರಕ್ಷಿತ ತ್ರಿಲೋಕದಲ್ಲೇ ತ್ರಿವಿಕ್ರಮನಾಗಿರುವೆ ಮಮತಾಸುರ ನೀನು ತ್ರಿವಿಕ್ರಮನಾಗಿರುವೆ ಆದರೆ ಅಮರತ್ವವನ್ನು ಪಡೆದುಕೊಂಡಿಲ್ಲ ದೇವತೆಗಳು ಕಪಟಿಗಳು ಸಮುದ್ರ ಮಂಥನದಿಂದ ಬಂದ ಅಮೃತವನ್ನು ಕಪಟದಿಂದ ಅಮೃತಪಾನ ಮಾಡಿ ಅಮರತ್ವವನ್ನು ಪಡೆದುಕೊಂಡವರು ನೀನು ಈ ಕೂಡಲೇ ಇಂದ್ರನ ಬಳಿ ಇರುವ ಅಮೃತವನ್ನು ವಶಪಡಿಸಬಹುದು ఇంద్రనే ఇంద్రనే బలి ఇరువ అమృతవేను అవన బలి ఇరువ ఐరావతవన్నే నాను మాయా రూపదల్లి తెరడి వశపడిసుకొల్లువే విజయ ఈ కూడలే తెరడు ದೀನೀಂದ್ರನ ಮುಂದೆಯೇ ಯಾವುದು ಕೇಳಿ ನನಗೂ ಕೇಳಿಬರುತ್ತಿದೆಯಲ್ಲ ಯಾರು ನೀನು ಎಲ್ಲಿ ಅಡಗಿ ಕೂತಿರುವೆ ಈ ಮೇಘಾಧಿಪ ಇಂದ್ರನ ಸಮಯ ಅತ್ಯಮೂಲ್ಯ ವಿನಾಕಾರಣ ಅದನ್ನು ವ್ಯರ್ಥ ಮಾಡಬೇಡ ಮುಂದೆ ಸಾಮರ್ಥ್ಯವನ್ನು ಎದುರಿಸುವಷ್ಟು ಖೈರ್ಯವೇ ನಿನಗೆ ಒಳ್ಳೆಯ ಮಾತಿನಲ್ಲಿ ನನಗೆ ಶರಣಾಗಿ ನಿನ್ನ ಬಳಿ ಇರುವ ಅಮೃತ ಮತ್ತು ಐರಾವತವನ್ನು ಅಮೃತ ಎಳೆಯ ಸುರನೆ ನೀನು ಏನು ಕೇಳುತ್ತಿರುವೆ ಎಂದು ನಿನಗೆ ಅರಿವಿದೆ ಏನು మూఢనంతి మాతనా అపహాస్యకి ఒడ దేవరాజన ఐరావత ಮಾಯಾವಿಯಲ್ಲ ಅಸಾಮಾನ್ಯ ಬಲಶಾಲಿ ಈತನೊಳಗೆ ಯುದ್ಧ ಸಾಧ್ಯವಿಲ್ಲ ಈ ಕೂಡಲೇ ಕೈಲಾಸಕ್ಕೆ ತೆರಳಿ ಪರಮೇಶ್ವರನನ್ನು ಮೊರೆಯುತ್ತೇನೆ ಹೇಳಿದ ಆ ಬೋಧಿ ಬಳಕ ಶಿವನ ಬಳಿ ಮನೆ ಹೋಗುತ್ತಿರುವೆಯಾ ಅಮೃತವನ್ನು ವಶಪಡಿಸಿಕೊಳ್ಳದೆ ವಿಲೋಕದಲ್ಲಿ ಎಲ್ಲೇ ಅಳಗಿದ್ದರೂ ನಿನ್ನನ್ನು ಬಿಡಲಾರೆ కట్ రక్షక త్రాహిమా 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 దేవేంద్ర చింతిసదివో నేను ಎಲ್ಲවෙನು ఆరితిరువే కాలాయే తస్మై నమః కార్తికేయ వినాయకా ಮಮತಾಸುರನು ದೇವಿ ಪಾರ್ವತಿಯ ಮಮತೆಯನ್ನು ಒಲಿಸಿ ತ್ರಿಲೋಕದಲ್ಲಿ ಅಟ್ಟಹಾಸದಿಂದ ಮೆರೆಯುತ್ತಿದ್ದಾನೆ ನೀವು ನಿಮ್ಮ ಬುದ್ಧಿ ಸಾಮರ್ಥ್ಯದಿಂದ ಮಮತಾಸುರನನ್ನು ದೇವಿ ಪಾರ್ವತಿಯ ಕೋಪಕ್ಕೆ ಗುರಿಯಾಗಿಸಿ ಮಮತಾಸುರನ ಅಂತ್ಯಕ್ಕೆ ಕಾರಣಕರ್ತರಾಗಿ ಕಾರಣಕರ್ತರಾಗಲಿ ದರ್ಪದ ನಗು ಕೇಳಿ ಬರುತ್ತಿದೆ ಇತ್ತ ಕಡೆ ಅವನು ಆಗಮಿಸುತ್ತಿದ್ದಾನೆ ಉಪಾಯದಿಂದ ಅವನನ್ನು ಇಲ್ಲಿಯೇ ತಡೆಯೋಣ ಸಹೋದರ ಕಾರ್ತಿಕೇಯ ನಾವು ಮಮತಾಸುರನನ್ನು ವಿನಾಕಾರಣ ಯುದ್ಧಕ್ಕೆ ಆಹ್ವಾನಿಸಿ ಅವನನ್ನು ತಾಯಿಯ ಕ್ರೋಧಕ್ಕೆ ಸಿಲುಕಿಸೋಣ ಎಷ್ಟಾದರೂ ನಾವು ಕೂಡ ಆ ತಾಯಿಯ ಮಕ್ಕಳಲ್ಲವೇ ಈ ಸಮಸ್ಯೆಗೆ ನಮ್ಮಿಂದಲೇ ಪರಿಹಾರವಾಗಬೇಕು ಿಯ ಕೈಲಾಸವನ್ನು ವಶಪಡಿಸಿಕೊಂಡು ನಿನ್ನನ್ನು ಮತ್ತು ಆ ಪಡಕ ಶಿವನನ್ನು ಪಾತಾಳ ಲೋಕಕ್ಕೆ ಎಳೆದೊಯ್ಯುವೆ ಎಲೆ ಬುದ್ಧಿಹೀನ ಸುರನೆ ಕೈಲಾಸಕ್ಕೆ ಆಗಮಿಸಿ ಕೈಲಾಸಾಧಿಪತಿಯನ್ನೇ ಅವಹೇಳನ ಹೇಳನ ಮಾಡುತ್ತಿರುವೆಯ ಅವರ ಶಕ್ತಿ ಸಾಮರ್ಥ್ಯದ ಬಗ್ಗೆ ನಿನ್ನ ಅರಿವಿಲ್ಲವೇ ದೇವಾನು ದೇವತೆಗಳ ಒಡೆಯನನ್ನೇ ಪಾತಾಳ ಲೋಕಕ್ಕೆ ಎಳೆದೊಯ್ಯುವಷ್ಟು ಸಮರ್ಥನೆ ನೀನು ಎಲೈ ಹಾದು ಗದ ಬಾಲಕರೇ ನನ್ನ ಶಕ್ತಿಯನ್ನು ಅರಿಯದೆ ಹೀಗೆ ಮಾತನಾಡುತ್ತಿರುವ ಇದು ಪಾಶವಿ ಶಕ್ತಿ ಅಸುರ ಪ್ರವೃತ್ತಿಯನ್ನೇ ಮೈಗೂಡಿಸಿ ಬಂದಂತಹ ನನ್ನ ಬಳಿ ನಿಮ್ಮ ಉದ್ದಟ ತನಗೆ ವ್ಯರ್ಥ ಮಾತುಗಳಿಂದ ಕಾಲಹರಣ ಮಾಡಬೇಡಿ ಏನು ಶಕ್ತಿಯೇ ಆಶ್ಚರ್ಯ ಈ ಬಾಲಕರು ಸಾಮಾನ್ಯರಲ್ಲ ಸಕಲ ದೇವತೆಗಳ ಶಕ್ತಿಯು ಇವರಲ್ಲಿದೆ ನನ್ನ ಮಾಯಾವಿದ್ಯೆಗೆ ಮತ್ತು ತೋಳಬಲಕ್ಕೆ ಸವಾಲನ್ನುಡ್ಡಿಬಿಟ್ಟಾರಲ್ಲ ರಕ್ಷಿಸು ತಾಯೇ ರಕ್ಷಿಸು ಕಂದಾ ಏಳಾಯಿತು ಯಾಕೆಷ್ಟು ಭಯಭೀತನಾಗಿರುವೆ ನಿನ್ನ ಗುದಗಿದ ಸಂಕಷ್ಟವಾದರೂ ಏನು ತಾಯೇ ನಿಮ್ಮ ದಿವ್ಯ ದರ್ಶನವನ್ನು ಪಡೆದು ಚರಣ ಸ್ಪರ್ಶವನ್ನು ಮಾಡಲು ಕೈಲಾಸಕ್ಕೆ ಆಗಮಿಸಿದ್ದೆ ಆ ಸಂದರ್ಭದಲ್ಲಿ ಈ ಬಾಲಕರು ನನ್ನನ್ನು ತಳೆದು ವಿನಾಕಾರಣ ನನ್ನ ಮೇಲೆ ಯುದ್ಧವನ್ನು ಪ್ರಾರಂಭಿಸಿದ್ದಾರೆ ನನ್ನನ್ನು ಇವರಿಂದ ನೀನೇ ರಕ್ಷಿಸುತ್ತಾರೆ ರಕ್ಷಿಸು ಮಾತೆ ಇವನ ಕಪಟ ಮಮತೆಗೆ ಮರುಳಾಗದೆ ಈ ಧೂರ್ತ ಮಾಯಾವಿಯು ಶಂಭರಾಸುರನ ಆಜ್ಞೆಯಂತೆ ಮೋಸದಿಂದ ತಮ್ಮನ್ನು ಒಲಿಸಿಕೊಂಡು ಅಮೃತವನ್ನು ಪಡೆಯಲು ಇಂದ್ರನನ್ನು ಅಟ್ಟಾಡಿಸಿದ್ದಾನೆ ತಂದೆಯ ಆಜ್ಞೆಯಂತೆ ನಾವು ಇವನನ್ನು ತಡೆಯಲು ಬಂದಾಗ ತಂದೆಯನ್ನೇ ಪಾತಾಳ ಲೋಕಕ್ಕೆ ಎಳೆದೊಯ್ಯುವಂತೆ ಸವಾಲನ್ನೇ ಸಿಗಿದ್ದಾನೆ विजयी पुत्र विजयी भव ಆನೆ ಮುಖದ ಬಾಲಕರಿಂದ ನಂತರ ಅಂತ್ಯ ಖಚಿತ ಏನು ಮಾಡಲಿ ಈಗ ಏನು ಮಾಡಲಿ ಅದು ಯಾವುದು ಕೇಳೊಂದು alô, o que dá maionese? o que dá balas ವಿನಾಯಕ ಮಾಯಾವಿ ಮಮತಾಸುರನು ಪಾತಾಳದಲ್ಲಿ ಅವಿತುಕೊಂಡಿರುವನು ಆ ಅಸುರನನ್ನು ಸಂಹರಿಸಲು ನನ್ನನ್ನು ನಿಮ್ಮ ವಾಹನವನ್ನಾಗಿ ಸ್ವೀಕರಿಸಿ ಪಾತಾಳ ಲೋಕದ ಅಧಿಪತಿಯೇ ನನ್ನ ವಾಹನವಾಗಿರುವರು 伤得那不跟他伤得那不让他